ಕೊನೆ ದಿನದ ಕಲಾಪದ ವೇಳೆ ಸಿಎಂ ಸಿದ್ದರಾಮಯ್ಯ ಅಭಿವೃದ್ಧಿಯ ಮಂತ್ರವನ್ನ ಜಪಿಸಿದ್ದಾರೆ. ವಿರೋಧ ಪಕ್ಷಗಳ ಟೀಕೆ ಟಿಪ್ಪಣಿಗಳಿಗೆ ಅಭಿವೃದ್ಧಿಯ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಸಮಗ್ರ Karnataka ದ ಅಭಿವೃದ್ಧಿಗೆ ಅಷ್ಟ ಸೂತ್ರ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಉತ್ತರ Karnataka ದಲ್ಲಿ ಉದ್ಯೋಗ ಸೃಷ್ಟಿಗೆ 6 ಅಂಶಗಳ ಬಗ್ಗೆ ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಸಿಎಂ Siddaramaiah ನವರು ನಿನ್ನೆ ಕೊನೆ ದಿನದ ಅಧಿವೇಶನದಲ್ಲಿ ಒಂದಷ್ಟು ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಕಲಾಪದ ವೇಳೆ ಸಿಎಂ ಅಭಿವೃದ್ಧಿಯ ಮಂತ್ರವನ್ನ ಜಪ ಮಾಡಿದ್ರು. ಬೆಳಗಾವಿ ಅಧಿವೇಶನದಲ್ಲಿ ಸಿಎಂ Siddaramaiah ನವರು ಒಂದಷ್ಟು ವಾಗ್ದಾನವನ್ನ ಕೊಟ್ಟಿದ್ದಾರೆ ರಾಜ್ಯದ ಜನತೆಗೆ. ಸಮಗ್ರ Karnataka ದ ಅಭಿವೃದ್ಧಿಗೆ ಅಷ್ಟ ಮಂತ್ರಗಳನ್ನ ನಿನ್ನೆ ಜಪಿಸಿದ್ರು. ಉತ್ತರ Karnataka ದಲ್ಲಿ ಉದ್ಯೋಗ ಸೃಷ್ಟಿಗೆ ಒತ್ತು ಕೊಡ್ತೇವೆ ಅಂತ ಬೆಳಗಾವಿಯ ಅಧಿವೇಶನದಲ್ಲಿ ನಿನ್ನೆ ಸಿಎಂ Siddaramaiah ನವರು ಹೇಳಿದ್ರು. ಉತ್ತರ Karnataka ದ ಸಮಗ್ರ ಅಭಿವೃದ್ಧಿಗೆ 8 ಯೋಜನೆಯನ್ನ ನಿನ್ನೆ ಪ್ರಕಟ ಮಾಡಿದ್ದಾರೆ. ಆ ಮೂಲಕ ಸಿಎಂ Siddaramaiah ನವರು ಇಡೀ Karnataka ದ ಸಮಗ್ರ ಅಭಿವೃದ್ಧಿಗೆ ಅಷ್ಟ ಸೂತ್ರದ ಗ್ಯಾರಂಟಿ ಸೂತ್ರವನ್ನ ನಿನ್ನೆ ಹೆಣೆದಿದ್ದಾರೆ. ಅಧಿವೇಶನದಲ್ಲಿ ನಿನ್ನೆ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಅಂತ ಡಾಕ್ಟರ್ DM Nanjundappa ಅವರು ನೀಡಿರುವಂತಹ ವರದಿಯ ಫಲಶ್ರುತಿ ಅಧ್ಯಯನಕ್ಕೆ ಕೂಡ ಹೈಪರ್ ಕಮಿಟಿಯನ್ನ ರಚನೆ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರು ತೆಗೆದುಕೊಂಡಿರುವಂತಹ ಸಾಲ ಏನಿದೆ ಅದರ ಅಸಲನ್ನ ನೀವು ತೀರ್ಸಿದ ಮೇಲೆ ಅದರ ಸಂಪೂರ್ಣ ಬಡ್ಡಿ ಏನಿದೆ, ಎಷ್ಟೇ ಬಡ್ಡಿ ಬಂದಿದ್ರು ಕೂಡ ಸರ್ಕಾರ ಮನ್ನಾ ಮಾಡುತ್ತೆ. ಅಂದ್ರೆ ನೀವು 1 ಲಕ್ಷನೋ 2 ಲಕ್ಷನೋ ಸಾಲ ತೆಗೆದುಕೊಂಡಿರ್ತೀರಾ, ಆದ್ರೆ ಅದರ ಬಡ್ಡಿ 5 ಲಕ್ಷ 6 ಲಕ್ಷದವರೆಗೂ ಕೂಡ ಬೆಳೆದಿರುತ್ತೆ. ಇನ್ನು 5 ಲಕ್ಷ 6 ಲಕ್ಷ ತೆಗೆದುಕೊಂಡವರ ಬಡ್ಡಿ ಏನಿದೆ 10 ಲಕ್ಷದವರೆಗೂ ಕೂಡ ಹೋಗಿರುತ್ತೆ. ಎಷ್ಟೋ ಜನ ರೈತರು ಹೇಳ್ತಾರೆ, ನಾವು ಬೇಕಿದ್ರೆ ಅಸಲನ್ನ ತೀರ್ಸ್ಬಿಡ್ತೀವಿ ಸ್ವಾಮಿ, ಆದ್ರೆ ಬಡ್ಡಿ ತೀರ್ಸೋಕ್ ಆಗ್ತಾ ಇಲ್ಲ, ಬಡ್ಡಿ ಬೆಳ್ಕೊಂಡು ಹೋಗ್ತಾನೆ ಇದೆ ಅಂತ. ಹಾಗಾಗಿ ನೀವು ಅಸಲನ್ನ ತೀರ್ಸಿದ್ದೆ ಆದ್ರೆ ಅದರಲ್ಲೂ ಕೂಡ ಸಹಕಾರಿ ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಿರುವಂತಹ ರೈತರ ಸಾಲ ಏನಿದೆ ಅಸಲನ್ನ ನೀವು ತೀರ್ಸಿದ್ರೆ ಅದರ ಮೇಲೆ ಬಂದಿರುವಂತಹ ಬಡ್ಡಿ ಏನಿದೆ ಅದನ್ನ ಸರ್ಕಾರ ಮನ್ನಾ ಮಾಡುತ್ತೆ ಅನ್ನುವಂತ ವಾಗ್ದಾನವನ್ನ ನಿನ್ನೆ ಸಿಎಂ Siddaramaiah ನವರು ಕೊಟ್ರು. ಇನ್ನು ಬೆಳಗಾವಿ ಸಮೀಪ 2000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶವನ್ನ ನಿರ್ಮಾಣ ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. 500 ಎಕರೆ ಪ್ರದೇಶದಲ್ಲಿ ಫೌಂಡ್ರಿ ಕ್ಲಸ್ಟರ್ಗಳನ್ನ ಸ್ಥಾಪನೆ ಮಾಡ್ತೀವಿ ಅನ್ನುವಂತ ವಾಗ್ದಾನ ನಿನ್ನೆ ಸಿಎಂ Siddaramaiah ನವರಿಂದ ಬಂದಿದೆ. ಅದೇ ರೀತಿಯಾಗಿ ಧಾರವಾಡಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಇರುವಂತಹ 3000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶವನ್ನ ನಿರ್ಮಾಣ ಮಾಡ್ತೇವೆ. ಅಂದ್ರೆ ಇಲ್ಲಿ ಕೈಗಾರಿಕೆಗಳಿಗೆ ಒತ್ತು ಕೊಡುವಂತಹ ಪ್ರಯತ್ನವನ್ನ ಸಿಎಂ Siddaramaiah ನವರು ಮಾಡ್ತಿದ್ದಾರೆ. ಆ ಮೂಲಕ ಉದ್ಯೋಗ ಸೃಷ್ಟಿಗೆ ಒತ್ತನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ರಾಯಚೂರಲ್ಲೂ ಕೂಡ ಹತ್ತಿ ಆಧಾರಿತ ಕೈಗಾರಿಕೆಗೆ ಸ್ಥಾಪನೆ ಮಾಡೋದಕ್ಕೆ ಒತ್ತು, ಅಂದ್ರೆ ಕಾಟನ್ ಫ್ಯಾಕ್ಟರಿಗಳನ್ನ ನಿರ್ಮಾಣ ಮಾಡೋದಕ್ಕೆ ಕೂಡ ಒತ್ತನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ.